ನೀವು ವೈದ್ಯರ ಸಲಹೆ ಇಲ್ಲದೆ ವಿಟಮಿನ್ ಮಾತ್ರೆಗಳನ್ನ ಸೇವಿಸ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಆರೋಗ್ಯ ರಿಸ್ಕ್ನಲ್ಲಿದೆ ಅಂತ ಅರ್ಥ. ಅದು ಹೇಗೆ ಅಂತ ಹೇಳ್ತೇನೆ, ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ನಮ್ಮ ದೇಶದಲ್ಲಿ ನಾವೇ ಡಾಕ್ಟರ್, ನಾವೇ ಪೇಷಂಟ್ ಅನ್ನೋ ತರ ಕೆಲವರು ವೈದ್ಯರ ಸಲಹೆ ಇಲ್ಲದೆ ಸಿಕ್ಕ ಸಿಕ್ಕ ಮಾತ್ರೆಗಳನ್ನ ತಗೊಳ್ತಾರೆ. ಅದರಲ್ಲಿ ಕೆಲವರು ವಿಟಮಿನ್ ಮತ್ತು ಮಿನರಲ್ ಸಪ್ಲಿಮೆಂಟ್ಸ್ಗಳನ್ನ ತಗೊಳ್ತಾರೆ. ಕೂದಲಿನ, ಉಗುರಿನ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಬಯೋಟಿನ್ ತೆಗೆದುಕೊಳ್ಳೋದು, ಕಣ್ಣುಗಳ ದೃಷ್ಟಿ ಚೆನ್ನಾಗಿರಲೆಂದು ವಿಟಮಿನ್ ಎ ಸಪ್ಲಿಮೆಂಟ್ ಸೇವಿಸೋದು, ಹಾಗೆ ಕಬ್ಬಿಣಾಂಶ, ಕ್ಯಾಲ್ಸಿಯಂ ಮಾತ್ರೆಗಳನ್ನ ವೈದ್ಯರ ಶಿಫಾರಸಿಲ್ಲದೆ ಸೇವನೆ ಮಾಡೋದು ಅಪಾಯಕಾರಿ. ಇದರಿಂದ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಎದುರಿಸುವಂತಾಗಬಹುದು. ನಮ್ಮ ದೇಹಕ್ಕೆ ವಿಟಮಿನ್ ಎ ಅಗತ್ಯ ಸಾಕಷ್ಟಿದೆ. ಇದು ದೃಷ್ಟಿಯನ್ನು ಆರೋಗ್ಯವಾಗಿರಿಸಲು ಸಹಕಾರಿ, ಹಾಗೆಯೇ ರೋಗ ನಿರೋಧಕ ಶಕ್ತಿಯನ್ನು ಸಹ ಉತ್ತೇಜಿಸುತ್ತೆ. ಆದ್ರೆ ಅಗತ್ಯಕ್ಕಿಂತ ವಿಟಮಿನ್ ಎ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಳೋದ್ರಿಂದ ಲಿವರ್ಗೆ ತೊಂದರೆ ಆಗಬಹುದು, ತಲೆ ಸುತ್ತುವ ಸಮಸ್ಯೆ ಶುರುವಾಗಬಹುದು, ದೃಷ್ಟಿ ಮಂಜಾಗಬಹುದು, ಮೂಳೆಗಳು ಸವೆಯಬಹುದು. ಇನ್ನು ವಿಟಮಿನ್ ಇ ಸಪ್ಲಿಮೆಂಟ್ ಅನ್ನ ಬಹಳಷ್ಟು ಜನ ಸೇವನೆ ಮಾಡ್ತಾರೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳಿಂದಾಗಿ ಸಾಕಷ್ಟು ಪ್ರಯೋಜನವಿದೆಯಾದ್ರೂ ವಿಟಮಿನ್ ಇ ಪ್ರಮಾಣ ಅಧಿಕವಾದ್ರೆ ಕ್ಯಾನ್ಸರ್ ಅಪಾಯ ಹೆಚ್ಚು. ಹಲವು ಅಧ್ಯಯನಗಳು ವಿಟಮಿನ್ ಇ ಮತ್ತು ಕ್ಯಾನ್ಸರ್ಗೆ ಇರುವ ಸಂಬಂಧವನ್ನ ತಿಳಿಸಿವೆ. ಇನ್ನು ಕಬ್ಬಿಣಾಂಶದ ಮಾತ್ರೆಗಳನ್ನ ವೈದ್ಯರ ಸಲಹೆ ಇರ್ಲಿ ಇಲ್ದಿರ್ಲಿ ಹಲವಾರು ಜನ ಸೇವನೆ ಮಾಡ್ತಾರೆ. ಮುಖ್ಯವಾಗಿ ಮಹಿಳೆಯರು ತಮಗೆ ಕಬ್ಬಿಣಾಂಶ ಬೇಕು ಅಂತ ತಾವೇ ನಿರ್ಧರಿಸೋದು ಹೆಚ್ಚು. ಕಬ್ಬಿಣಾಂಶದ ಕೊರತೆಯಿಂದಾಗಿ ಅನಿಮಿಯಾ ಉಂಟಾಗುತ್ತೆ. ಆದ್ರೆ ಇದರ ಅಂಶ ಹೆಚ್ಚಾದ್ರೆ ಹೃದಯಕ್ಕೆ ತೊಂದರೆಯಾಗುತ್ತೆ ಹಾಗೂ ಐರನ್ ಸಪ್ಲಿಮೆಂಟ್ಗೂ ಹಾಗೂ ಹೃದಯ ಸ್ತಂಭನಕ್ಕೂ ಇರುವ ಸಂಬಂಧವನ್ನ ಅಧ್ಯಯನವೊಂದು ಹೇಳಿದೆ. ಹೀಗಾಗಿ ಯಾವುದೇ ಮಾತ್ರೆಗಳನ್ನ ತೆಗೆದುಕೊಳ್ಳೋ ಮುನ್ನ ವೈದ್ಯರ ಸಲಹೆ ಪಡೆಯೋದು ಒಳ್ಳೆಯದು. ನಮಸ್ಕಾರ.